ಬಾನು ಕತೆಗಳನ್ನು ಅಷ್ಟಾಗಿ ಗಮನಿಸಿಲ್ಲ. ಮಹಿಳಾ ಕಾವ್ಯ, ಮಹಿಳಾ ಕತೆಗಳು ಅಥವಾ ಮಹಿಳಾ ಸಾಹಿತ್ಯ ಅಂದವಾಗ ಬಾನು ಹೆಚ್ಚಾಗಿ ಸುಳಿಯಲ್ಲ. ಅದಕ್ಕೆ ಅವರು ಚಳುವಳಿ ಜೊತೆ ಇರೋದು ಅಂತ ಅಲ್ಲ, ನಾನು ಗಮನಿಸಿರೋ ಹಾಗೆ ಯಾರು ಆಕ್ಟಿವಿಸ್ಟ್ ಆಗಿರ್ತಾರೋ ಅವರ ಆಕ್ಟಿವಿಸಮ್, ಅವರ ಭಾಷಣನ ಎಲ್ಲರೂ ಭಾಷಣದ ಜನನ ಕರೀತಾರೆ. ಬರಗೂರವ್ರನ್ನ ಭಾಷಣಕ್ಕೆ ಕರೀತಾರೆ, ಬಾನುನ ಭಾಷಣಕ್ಕೆ ಕರೀತಾರೆ. ಆದರೆ ಪದ್ಯ ಓದ್ರಿ, ಕತೆ ಬಗ್ಗೆ ಮಾತಾಡಿ ಅಂತ ಕರೆಯಲ್ಲ. ಯಾಕೆಂದ್ರೆ ಈ ಥರ ವ್ಯವಸ್ಥೆಯನ್ನ ಲೋಕವಿರೋಧಿಗಳಾಗಿ ಮಾತಾಡೋರು ಎಷ್ಟು ಜನ ಇದೀವಿ ಸರ್? ತುಂಬ ಕಡಿಮೆ ಇದೀವಿ. ಅದಕ್ಕೆ ನಮ್ಮನ್ನ ಭಾಷಣಕ್ಕೆ ಕರೀತಾರೆ ಹೊರತು ನಮ್ಮ ಸಾಹಿತ್ಯನ ಗಮನಿಸಲ್ಲ ಅಂತ ಕಾಣುತ್ತೆ. ಇನ್ಮೇಲಾದರೂ ಈ ಬೂಕರಿನ ನೆಪದಲ್ಲಿ ಬರಗೂರು ಹೇಳ್ದಂಗೆ ವಿಮರ್ಶಾ ವಲಯ ಒಂದು ಆತ್ಮಾವಲೋಕನ ಮಾಡಿಕೊಂಡು ಬಾನು ಕಥೆಗಳು ಹೇಗಿದ್ದಾವೆ, ಯಾಕೆ ಮುಖ್ಯ, ಇಡೀ ಕನ್ನಡ ಸಾಹಿತ್ಯದ ಮಹಿಳಾ ಸಾಹಿತ್ಯದ ಪರಿಪ್ರೇಕ್ಷ್ಯದಲ್ಲಿ ಬಾನು ಕಥೆಗಳು ಎಲ್ಲಿ ನಿಲ್ತವೆ, ಈ ಥರದ ನಿಜವಾದ ಗುರುತಿಸುವಿಕೆ ಇನ್ಮೇಲೆ ಶುರುವಾಗಬೇಕಾಗಿದೆ. ಮತ್ತು ಆ ಕತೆ ಓದಿದ ಕೂಡಲೇ ಪೂರ್ಣಿಮಾ ಮೇಡಮ್ ಹೇಳ್ದಂಗೆ ಬಾನು ಇದನ್ನ ಬರವಣಿಗೆಯವರಿಗೆ ಪ್ರವೃತ್ತಿ ಅಲ್ಲ, ಅವರಿಗೆ ಟೈಮ್ ಪಾಸ್ ಅಲ್ಲ, ಅಥವಾ ನಿಮ್ಮ ಹವ್ಯಾಸ ಯಾವುದು ಅಂದರೆ ಬರವಣಿಗೆ ಅಂತಾರೆ. ಬರವಣಿಗೆ ಕೆನಾಟ್ ಬಿ ಎ ಹವ್ಯಾಸ, ಅದೆಂಗೆ ಹವ್ಯಾಸ ಆಗಕ್ಕಾಗುತ್ತೆ? ಬದುಕು ಮತ್ತು ಹೋರಾಟ ಎರಡು ಒಂದೇ ಆಗಿರುವ ವಿಸ್ಮಯ ಅವ್ರ ಬರಹ. ಹಂಗಾಗಿ ಅದು ನಮ್ಮನ್ನ ಅಷ್ಟು ಕಾಡುತ್ತೆ. ಮತ್ತೆ ಅಕ್ಕಮಹಾದೇವಿ ಹೇಳ್ದಂಗೆ ಆನು ಬರೆದುದಲ್ಲದೆ ಸೈರಿಸಲಾರೆನಯ್ಯ ಅಂತ ಬರೆದಿದ್ದಾರೆ ಅಂತ ಅನ್ಸುತ್ತೆ. ಅಷ್ಟು ಒತ್ತಡದಲ್ಲಿ ಆ ಕತೆಗಳು ಬಂದಿರೋದನ್ನ, ಅವ್ರು ನೋಡಿರುವ ಕಣ್ಣು ಗಾಯ ಏನಿದೆಯಲ್ಲ ಅದನ್ನ ಮಾಯಿಸ್ಕೊಳ್ಳೋಕ್ಕೆ ಅವರು ಬರೆದಿರೋದನ್ನ ನಾವು ಗಮನಿಸ್ಬೋದು. ಮತ್ತೆ ಅವರ ತರಹೇವಾರಿ ಪಾತ್ರಗಳಲ್ಲಿ ಬಹುತೇಕ ಪಾತ್ರಗಳು ಕೌಟುಂಬಿಕ ಮಹಿಳೆಯ ಸ್ಥಾನದಿಂದ ಸಾಮಾಜಿಕ ಮಹಿಳೆ ಆಗಬೇಕು, ಅದು ಮುಖ್ಯ ಅನ್ನೋದನ್ನ ಪ್ರತಿಪಾದಿಸೋದನ್ನ ನಾವು ನೋಡ್ಬೋದು. ಇನ್ನೊಂದು 5 ನಿಮಿಷದಲ್ಲಿ ಮಾತು ಮುಗಿಸ್ತೀನಿ. ಒಟ್ಟಾರೆ ಒಂದು ತಾರತಮ್ಯಕ್ಕೆ ಒಳಗಾಗಿರುವ ಅಥವಾ ದಮನಗೊಂಡಿರುವ ಒಂದು ಚೇತನ ಇದೆಯಲ್ಲ, ಅದು ಜಾಗೃತಗೊಳ್ಳುವಾಗ ಒಂದು 4 ಹಂತಗಳಲ್ಲಿ ಪ್ರಜ್ಞೆ ಜಾಗೃತಗೊಳ್ಳುತ್ತೆ. ಇದು ದಲಿತ ಸಮುದಾಯಕ್ಕೂ, ಮಹಿಳಾ ಸಮುದಾಯಕ್ಕೂ, ಮುಸ್ಲಿಂ ಸಮುದಾಯಕ್ಕೂ, ಎಲ್ಲ ದಮನಿತರಿಗೂ ಇದು ಅನ್ವಯಿಸುತ್ತೆ. ಆ ಜಾಗೃತ ಪ್ರಜ್ಞೆ ಇದೆಯಲ್ಲ, ಅದು 4 ಹಂತಗಳಲ್ಲಿ ಜಾಗೃತಗೊಂಡಿರೋದನ್ನ ಬಾನು ಅಕ್ಕನ ಕಥೆಗಳಲ್ಲಿ ಗುರುತಿಸ್ಬೋದು. ಮೊದಲನೇದಾಗಿ ತಾರತಮ್ಯ ಯಾವ್ಯಾವ ನೆಲೆಗಳಲ್ಲಿ ಆಗಿದೆ ಅನ್ನುವ ಅರಿವು ಆ ಪಾತ್ರಗಳಿಗೆ ಮೂಡುತ್ತೆ. ಎರಡನೇದಾಗಿ ಧಾರ್ಮಿಕವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ನನ್ನನ್ನು ವಂಚನೆ ಮಾಡಿ ಯಾವ್ಯಾವ ಹಕ್ಕುಗಳನ್ನು ಕಿತ್ಕೊಂಡಿದ್ದಾರೆ ಅನ್ನುವ ಅರಿವು ಮೂಡೋದಿದೆಯಲ್ಲ, ಇದು ಇನ್ನೊಂದು ಹಂತ. ಮತ್ತು ಈ ತಾರತಮ್ಯನ ಸೃಷ್ಟಿಸ್ತಲ್ಲ ಈ ವ್ಯವಸ್ಥೆ, ಇದರ ಆಳ ಎಷ್ಟು, ಇದರ ಅಗಲ ಎಷ್ಟು, ಈ ಅರಿವಿದೆಯಲ್ಲ, ಈ ಆಳ ಅಗಲದ ಶೋಧ ಇದೆಯಲ್ಲ, ಆ ಒಂದು ಹಂತದ ಕಥೆಗಳು ಇದ್ದಾವೆ. ಮತ್ತು ಪರಿಹಾರದ ಪರದಾರಿಗಳನ್ನು ಅರಸಿದಂತಹ ಕಥೆಗಳು ಇದ್ದಾವೆ. ಈ ಎಲ್ಲ 4 ನೆಲೆಯ ಪಾತ್ರಗಳು, ಅದನ್ನು ವಿವರಿಸಲಿಕ್ಕೆ ಟೈಮ್ ಇಲ್ಲ, ಮತ್ತೆ ವಿವರಿಸ್ತಾ ಹೋದರೆ ಅರ್ಥನೂ ಆಗಲ್ಲ ಓದದೇ ಇದ್ದವರಿಗೆ. ಸೊ ಈ 4 ನೆಲೆಯಲ್ಲಿ ಪಾತ್ರಗಳು ಹರಡ್ಕೊಂಡಿರೋದನ್ನ ಅವರ ಕಥೆಗಳಲ್ಲಿ ನಾವು ನೋಡ್ಬೋದು. ಮತ್ತೆ ಇದರಲ್ಲಿ 2 ರೀತಿಯ ಪಾತ್ರಗಳು ಬರ್ತವೆ. ಕೆಲವು ಪಾತ್ರಗಳು ತಮ್ಮ ಗೃಹ ಕೃತ್ಯಗಳು, ಒಂದಾದ್ಮೇಲೆ ಒಂದು ಮಕ್ಕಳನ್ನ ಹೆರೋದು, ಅಡುಗೆ ಮಾಡೋದು, ಪಾತ್ರೆ ತಿಕ್ಕೋದು, ಕೈ ಕೊಯ್ಕೊಳ್ಳೋದು, ಅದನ್ನೇ ಅಂದರೆ ಗೃಹ ಕೃತ್ಯಕ್ಕೆ ತನ್ನನ್ನೇ ತಾನು ಅಂಟಿಸ್ಕೊಂಡು ಅದರಲ್ಲೇ ತನ್ಮಯತೆನ ಅನುಭವಿಸಿ, ಅದರಲ್ಲೇ ಒಂದು ಓಹೋ ನಾನು ಧನ್ಯಳಾದೆ ಅಂತ ಧನ್ಯತಾ ಭಾವನ ಅನುಭವಿಸಿ ಅಂಥ ಒಂದು ಸನ್ನಿವೇಶ ಬಂದವಾಗ ಯಾವಾಗ ಈ ಗೃಹಕೃತ್ಯವೋ ಅಥವಾ ಗೃಹದೇವತೆಯ ಸ್ಥಾನ ತನ್ನನ್ನು ಬಲಿಪಶು ತಗೊಳತ್ತೆ ಅಂತ ಗೊತ್ತಾಗುತ್ತೋ, ಹಂಗಾದ ಕೂಡಲೇ ವ್ಯವಸ್ಥೆನೇ ಬಲಿಪಶುವಾಗಿ ತಗೊಂಡಿರುವಂತಹ ಪ್ರತಿರೋಧದ ಪಾತ್ರಗಳು ಆ ಕಥೆಯಲ್ಲಿ ನಾವು ನೋಡ್ಬೋದು. ಕರಿನಾಗರಗಳು ಅನ್ನೋ ಒಂದು ಕಥೆಯಲ್ಲಿ ಮುತವಲ್ಲಿಯವರ ಹೆಂಡತಿ ಈ ಒಂದು ಪಾತ್ರಕ್ಕೆ ನಾವು ನೋಡ್ಬೋದು. ಆಮಿನಾ ಅನ್ನುವಂಥವಳು ಅವಳು ಎಷ್ಟು ಒಂದು ಐನ ಟೈಮಲ್ಲಿ ಯಾವ ಥರ ಸ್ಫೋಟಿಸ್ತಾಳೆ ಅಂತಂದರೆ ಅದನ್ನು ಆ ಕಥೆಯಲ್ಲಿ ನಾವು ನೋಡ್ಬೋದು. ಎರಡನೆಯ ಮಾದರಿ ಒಂದು ಪಾತ್ರ ಇದೆ ಅವ್ರ ಕಥೆಗಳಲ್ಲಿ, ಅದು ವೈಚಾರಿಕವಾಗಿರುವಂತಹ ಮಾದರಿ. ಅದಕ್ಕೆ ಒಂದೇ ಪಾತ್ರದ ಉದಾಹರಣೆನ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಅದು ಜುಲೇಖಾ ಬೇಗಂ ಅನ್ನುವ ಆಪ. ಅದು ಆ ಪಾತ್ರ ಏನಿದೆಯೋ ಅಂಥ ವೈಚಾರಿಕ ಪಾತ್ರಗಳೇನಿದೆಯೋ ಒಂಥರ ಬಾನು ಅವರನ್ನೆಲ್ಲ ಪ್ರತಿನಿಧಿಸ್ತಾ ಅವ್ರಿಗೆ ಏನೇನು ಹೇಳ್ಬೇಕಿದೆಯೋ ಆ ವೈಚಾರಿಕ ಪಾತ್ರದ ಮೂಲಕ ಹೇಳಿದಾರೇನೋ ಅಂತ ಅನಿಸುತ್ತೆ. ಅದು ಎದುರುಗಡೆ ತನ್ನನ್ನು ಅವಮಾನಿಸುವ ಎಲ್ಲದನ್ನ ಉಗ್ರವಾಗಿ ಪ್ರತಿಭಟಿಸುತ್ತೆ, ಛೀಮಾರಿ ಹಾಕುತ್ತೆ, ವಿಷಾದಗೊಳ್ಳುತ್ತೆ, ನನ್ನಂಗೆ ಬೇರೆ ಬೇರೆಯವ್ರು ಯಾರ್ಯಾರ ಕಷ್ಟಕ್ಕೆ ಒಳಗಾಗಿದಾರೋ ಅವ್ರನ್ನೆಲ್ಲರನ್ನ ಗುರುತಿಸುತ್ತೆ. ಮತ್ತೆ ಎಷ್ಟು ಬಂಡಾಯ ಹೇಳುತ್ತೆ ಅಂತಂದ್ರೆ, ಯಾವ ಪ್ರಭಾವ ವಲಯದಲ್ಲಿ ನಾನು ಬದುಕಿದ್ದೀನೋ ಇದರ ಆಚೆಗೂ ಜಿಗಿದು ನನಗೆ ಬದುಕಕ್ಕೆ ಸಾಧ್ಯ ಇದೆ ಅಂತ ಪರಿಹಾರದ ದಾರಿಯನ್ನು ಹುಡುಕಕ್ಕೆ ಶುರು ಮಾಡುತ್ತೆ, ಸ್ವಾಯತ್ತ ಬದುಕನ್ನು ಕಟ್ಟಕ್ಕೆ ಶುರು ಮಾಡುತ್ತೆ. ಆ ಜುಲೇಖಾ ಆಪ ಒಂದೆರಡು ಮಾತು ಹೇಳ್ತಾಳೆ, ನೀನು ಭಿಕ್ಷೆ ಕೇಳಬೇಡ, ನ್ಯಾಯ ಕೇಳು. ಕಾಲಿಂದು ಕೈಗೆ ತಗೊಂಡು ಕೇಳಿದ್ರೆ ಮಾತ್ರ ನಿನಗೆ ನ್ಯಾಯ ಸಿಗೋದು. ಕಾಲಿನ ಕೈಗೆ ತಗೊಳ್ಳೋದಂದ್ರೆ ಗೊತ್ತಾಯ್ತಲ್ಲ, ಜುಟ್ಟಿಡಿದ್ರೆ ಕೇಳಿದ್ರಷ್ಟೇ ನ್ಯಾಯ ಸಿಗೋದು. ಮಾತು ಬಂದಿಲ್ಲ ಅಂದ್ರೆ ಯಾವ್ಯಾವ್ದೋ ಧರ್ಮಗ್ರಂಥದ ಹೆಸರೇಳಿ ಬಾಯಿ ಮುಚ್ಚಿಸ್ತಾರೆ. ನೀನು ಆ ಕೆಲಸ ಮಾಡಬೇಡ, ಮಾತಾಡೋಕೆ ಶುರು ಮಾಡು, ಓದಕ್ಕೆ ಶುರು ಮಾಡು. ಆಮೇಲೆ ಇನ್ನೊಂದು ಹೆಣ್ಣು ಒಂದಾದ್ಮೇಲೆ ಒಂದು ಹುಟ್ಟಿತು ಅಂತ ಹೇಳಿ ಬರುವ ನಿಂದೆಗಳಿಗೆ ಒಂದೆರಡು ಮಾತುಗಳಿದಾವೆ. ಹೆಣ್ಣು ಹುಟ್ಟಿದ್ರೆ ಆ ಮನೆಗೆ ಪ್ರವಾದಿಯವ್ರ ಸಲಾಂ ಬಂದಂಗೆ ತಿಳ್ಕೊಳ್ಳಿ. ಎಷ್ಟು ಧೈರ್ಯ ಬೇಕಲ್ಲ ಹೆಣ್ಣು ಎತ್ತಿರೋಳಿಗೆ ಹಿಂಗೆ ಹೇಳೋದಕ್ಕೆ. ಆದ್ರೆ ಹುಟ್ಟುವ ಮಗು ಹೆಣ್ಣಾಗೋದಕ್ಕೆ ಸಂಪೂರ್ಣ ಕಾರಣ ಅಪ್ಪ. ಆದ್ರೆ ಮೂರ್ಖ ಸಮಾಜಕ್ಕೆ ಅದು ಗೊತ್ತಿಲ್ಲದೆ ಹೆಣ್ಣು ಹುಟ್ಟಿದ್ರೆ ಅದಕ್ಕೆ ಅಮ್ಮನ್ನ ಕಾರಣ ಮಾಡ್ತಾರೆ. ಆದ್ರೆ ಎಕ್ಸ್ ಅಥವಾ ವೈ ಎರಡನ್ನ ಕೊಡೋದು ಅಪ್ಪ. ಹೆಣ್ಣಿದಾಳಲ್ಲ, ಹೆಂಗಸು ಯಾವತ್ತೇ ಇದ್ರು, ಹಾಸನದಲ್ಲಿ ಸ್ತ್ರೀ ಭ್ರೂಣ ಹತ್ಯೆ ಹೆಚ್ಚಿರೋದ್ರಿಂದ ನಾನು ಇದನ್ನ ಮತ್ತೆ ಹೇಳ್ತಾ ಇದ್ದೀನಿ, ಕತೆ ಕನೆಕ್ಟ್ ಆಗದಿದ್ರು. ಹೆಣ್ಣು ತನ್ನ ಯಾವುದೇ ಮಗುವಿಗೆ ಗಂಡಾರು ಹುಟ್ಲಿ ಹೆಣ್ಣಾರು ಹುಟ್ಲಿ ಅವಳು ಸಮಾನವಾಗಿ ಎಕ್ಸ್ ಕ್ರೋಮೋಸೋಮ್ ಕೊಡ್ತಾಳೆ. ಆದ್ರೆ ಮಗುವಿನ ಅಪ್ಪ ಒಂದಷ್ಟು ಮಕ್ಕಳಿಗೆ ಎಕ್ಸ್ ಕೊಡ್ತಾನೆ, ಒಂದಷ್ಟು ಮಕ್ಕಳಿಗೆ ವೈ ಕೊಡ್ತಾನೆ. ಎಕ್ಸ್ ಕೊಟ್ಟಿದ್ದು ಹೆಣ್ಣಾಗುತ್ತೆ, ವೈ ಕೊಟ್ಟಿದ್ದು ಗಂಡಾಗುತ್ತೆ. ಸೊ ಹುಟ್ಟುವ ಮಗು ಹೆಣ್ಣು ಗಂಡು ಅಂತ 100% ನಿರ್ಧಾರ ಮಾಡೋದು ಯಾರು? ಅಪ್ಪ. ಆದ್ರೆ ಹೆಣ್ಣು ಎತ್ತಿದ್ದಕ್ಕೆ ಯಾರು ನಿಂದೆಗೊಳಗಾಗಬೇಕಾಗಿರೋದು? ಸಿ, ಎಂಥ ಸೈಂಟಿಫಿಕ್ ಸಮಾಜ, 2025 ಆದರೂ ಇಷ್ಟೊಂದು ಜನ ಎಜುಕೇಟೆಡ್ ಇದ್ರು ಇನ್ನೂ ಎಷ್ಟೋ ಜನರಿಗೆ ಈ ವಿಚಾರನೇ ಗೊತ್ತಿಲ್ಲ. ಸೊ ಇದು ಹೆಣ್ಮಕ್ಳಿಗಾದ್ರೂ ತಿಳಿದಿರ್ಬೇಕು.
ತಿಳಿದಿರಬೇಕು. ಇದು ಗೊತ್ತಿಲ್ದಿರೋ ಒಬ್ಬ ಸಾಮಾನ್ಯ ಹೆಣ್ಮಕ್ಳು ಏನು ಹೇಳ್ತಾಳೆ ಅಂದರೆ, ಹೆಣ್ಣು ಹುಟ್ಟಿದ್ರೆ ಆ ಮನೆಗೆ ಪ್ರವಾದಿಯವರು ಸಲಾಮ್ ಕಳಿಸ್ದಂಗೆ, ನೀನ್ಯಾಕೆ ಬೇಜಾರು ಮಾಡ್ತೀಯ? ಮತ್ತು ಇನ್ನೊಂದಿದೆ, ಅವೇನು ರೊಟ್ಟಿನ ಹೆಂಗೆ ಬೇಕು ಹಂಗೆ ಲಟ್ಸೋಕ್ಕೆ, ಗಂಡು ಬೇಕು ಹೆಣ್ಣು ಬೇಕು ಅಂತ. ನಂಗೆ ಅದನ್ನು ಕೆಲವು ಮಾತು ಓದಿ ನಗು ಬಂದಿರ್ತದೆ ಆ ಥರ. ಸೊ ಆ ಮಾತುಗಳ ರಭಸ ಇದೆಯಲ್ಲ, ಅಂದರೆ ಆ ಸಂಭಾಷಣೆ ಇದೆಯಲ್ಲ, ಅವನ್ನೆಲ್ಲ ಸಿನಿಮಾ ತೆಗಿಬೋದು, ತುಂಬ ಚೆನ್ನಾಗಿದ್ದಾವೆ. ನೀವೆಲ್ಲ ಅದನ್ನು ಓದಿ ಅನುಭವಿಸ್ಬೇಕು. ಮತ್ತು ನೀವು ಯಾವ್ಯಾವಾಗ ಅದನ್ನು ಜಳಪ್ಸೋಕ್ಕೆ ಸಾಧ್ಯ ಇದೆಯೋ ಅದನ್ನೆಲ್ಲ ನೀವು ಜಳಪ್ಸೋಕ್ಕೆ ರೆಡಿ ಮಾಡಿ ಇಟ್ಕೋಬೇಕು. ಅದಕ್ಕೆ ಇಲ್ಲಿರೋ ಹೆಣ್ಮಕ್ಳಂತೂ ಮುದ್ದಾಮ್ ಓದಲೇಬೇಕು ಎಲ್ಲ ಕಥೆಗಳನ್ನು. ಆಮೇಲೆ ಆ ಮೇಡಮ್ ಹೇಳಿದರು, ಪೂರ್ಣಿಮಾ, ದೇವರಿಗೇನೆ ನೋಡಪ್ಪ, ನೀನು ಇನ್ನೊಂದ್ಸಲ ಏನಾದ್ರು ಸೃಷ್ಟಿ ಗಿಷ್ಟಿ ಮಾಡೋದು ಅಂತಾದರೆ ಸುಮ್ಮನೆ ತಪ್ಪು ತಪ್ಪಾಗಿ ಹೆಂಗೆಂಗೋ ಮಡಕೆ ಮಾಡೋ ಕುಂಬಾರ ಆಗ್ಬೇಡ ನೀನು. ನೀವು ಒಂದ್ಸಲ ಹೆಣ್ಣಾಗಿ ಹುಟ್ಟು ಆಮೇಲೆ ಹೆಣ್ಣು ಗಂಡು ಸೃಷ್ಟಿ ಮಾಡು, ಗೊತ್ತಿಲ್ಲದೆ ಸುಮ್ಮನೆ ಏನಾರ ಸೃಷ್ಟಿ ಮಾಡಿದ್ಯಲ್ಲ ಅಂತ ದೇವ್ರಿಗೆ ಸವಾಲು ಹಾಕೋದು. ಇದಕ್ಕೆ ಎಷ್ಟು ಧೈರ್ಯ ಬೇಕು, ಎಷ್ಟು ದಿಟ್ಟತನ ಬೇಕು. ಅದನ್ನು ಫತ್ವಾ ಎದುರಿಸಿದೆ ಅವ್ರ ಇಡೀ ಕುಟುಂಬ. ಆದರೂ ಸಹ ತುಂಬ ದಿಟ್ಟವಾಗಿ ನಿಂತಿದ್ದಾರೆ ಬಾನು. ಅವಾಗ ತುಂಬ ಒತ್ತಡನ ಎದುರಿಸಿದ್ದಾರೆ. ಅವಾಗಲೇ ಲಂಕೇಶ್ ಹೇಳಿದರು ಪತ್ರಿಕೆಯಲ್ಲಿ, ಕರ್ನಾಟಕದಲ್ಲಿ ಇಬ್ಬರೇ ಇಬ್ಬರು ಮಹಿಳಾ ಬರಹಗಾರರಿರೋದು, ಮುಸ್ಲಿಂ ಬರಹಗಾರರು ಇಬ್ಬರೇ ಇರೋದು. ಯಾರಪ್ಪ ಅಂದರೆ ಒಂದು ಸಾರಾ ಭೂಪಕರ್, ಇನ್ನೊಂದು ಬಾನು ಮುಷ್ತಾಕ್, ಇಬ್ಬರೇ ಮುಸ್ಲಿಂ ಬರಹಗಾರರು ಇರೋದು ಅಂತ ಹೇಳಿದ್ರು. ನನಗೆ ಆ ಕಾಲದಿಂದ ನಾನು ಲಂಕೇಶ್ ಓದಕ್ಕೆ ಶುರು ಮಾಡಿದ್ದೀನಿ. ನಾನು ಲಂಕೇಶಿಂದ ಆ್ಯಕ್ಚುಲಿ ನನಗೆ ಬಾನು ಅಕ್ಕ ಪರಿಚಯ ಆಗಿರೋದು. ಸೊ ಅಷ್ಟು ದಿಟ್ಟವಾಗಿ ಅವರು ಅದನ್ನು ಬರೆದಿದ್ದಾರೆ. ಬಹುಶಃ ನನಗನ್ಸುತ್ತೆ ಇದುವರೆಗೆ ಅವರು ಇಷ್ಟು ಕತೆ ಬರೆದಿದ್ದಾರಲ್ಲ, ಇನ್ನು ಮುಂದೆ ಅವ್ರಿಗೆ ಈ ಥರ ಬರೆಯೋಕ್ಕಾಗುತ್ತೆ ಇಲ್ವೋ ನಂಗೆ ಗೊತ್ತಿಲ್ಲ. ಈಗ ಅವರು ಜೀವನ ಚರಿತ್ರೆ ಬರೀತಿದ್ದಾರೆ, ಜೀವನ ಚರಿತ್ರೆನ ಇಷ್ಟೇ ದಿಟ್ಟವಾಗಿ ಬರೀರಿ ಮೇಡಮ್, ಇಷ್ಟೇ ದಿಟ್ಟವಾಗಿ ಬರೀರಿ. ಇನ್ನು ಮುಂದೆ ಈ ಥರ ಬರೆಯೋಕ್ಕಾಗುತ್ತೆ ಇಲ್ಲ, ಯಾಕೆಂದರೆ ಕಾಲ ಇದೆಯಲ್ಲ, ಇದು ಬೇರೆ ಬೇರೆ ಕಡೆಯಿಂದ ಕ್ಲಿಪ್ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಬೇರೆ ಬೇರೆ ಫಿಲ್ಟರ್ಗಳು, ನಾನಾ ನಮೂನೆ ಫಿಲ್ಟರ್ಗಳು, ನಾನಾ ಬಣ್ಣದ ಫಿಲ್ಟರ್ಗಳು. ಈ ಫಿಲ್ಟರ್ಗಳನ್ನ ಹಾಕೊಂಡು ಹಾಕೊಂಡು ಹಾಕೊಂಡೆ ನರಳ್ ನರಳ್ ಸತ್ತಿದ್ದಾರೆ ನಮ್ಮ ಅಜ್ಜಿ ಮುತ್ತಜ್ಜಿ. ಸಾವಿರಾರು ವರ್ಷಗಳಿಂದ ಹಿಂಗೆ ಆಗಿ ಸತ್ತಿದ್ದಾರೆ. ಅವ್ರು ಏನು ಹೇಳಿದ್ರು ನಮಗೆ ಗೊತ್ತೇ ಆಗಲಿಲ್ಲ. ಸುಮ್ಮನೆ ಜನಪದ ಗೀತೆಯಲ್ಲಿ ಇನ್ ಬಿಟ್ವೀನ್ ಲೈನ್ಸ್ ಓದ್ಕೊಂಡಿದೀವಿ ಅವರೆಲ್ಲ ಹೆಂಗಿದ್ರು ಅಂತ. ಸೊ ಇನ್ನಾದರೂ ನಾವು ಹೆಣ್ಮಕ್ಳು ಫಿಲ್ಟರ್ ಹಾಕೊಳ್ಳೋದನ್ನ ತೆಕ್ಕಬೇಕು. ಅದರಿಂದ ಯಾರಿಗೋ ನೋವಾಗಿದ್ರೆ ಯಾರಿಗೆ ನೋವಾಗುತ್ತೆ? ಯಾರು ನೋವು ಕೊಟ್ಟಿರ್ತಾರೋ ನೋವಾಗುತ್ತೆ, ಮತ್ತು ಅದು ಏನು ಹೇಳಿ ಆಗಲೇಬೇಕಾಗಿತ್ತು. ಸೊ ಅಟ್ಲೀಸ್ಟ್ ಅವಾಗಲಾದರೂ ಮುಂದೆ ಬೇರೆಯವರಿಗೆ ನೋವಾಗದೇ ಇರೋ ಹಂಗೆ ಆಗುತ್ತೆ. ಸೊ ಎಲ್ಲ ಹೆಣ್ಮಕ್ಳು ಇದನ್ನು ಓದಬೇಕು.